ಹಾಯ್, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇರಲಿ ಅಂತ ಹೇಳ್ಬಿಟ್ಟು ಜಯಮ್ಮ ಮತ್ತು ಕೃಷ್ಣಪ್ಪದೊಂದು ಕಾಮಿಡಿ ವಿಡಿಯೋ ಅಂತೆ, ಬಟ್ ಯಾರೂ ನೋಡಲಿಲ್ಲ. ಮತ್ತು ಆ ವಿಡಿಯೋ ನೋಡಿದ ತಕ್ಷಣವೇ ಒಂದು ಮೂರ್ನಾಲ್ಕು ಜನ ಸಬ್ಸ್ಕ್ರೈಬರ್ ಹೊರಟೋದ್ರು. ಬಟ್ ನನ್ನ ಅನಿಸಿಕೆ ಪ್ರಕಾರ ಜಯಮ್ಮ ಮತ್ತು ಕೃಷ್ಣಪ್ಪ ವಿಡಿಯೋ ಯಾರಿಗೂ ಇಷ್ಟ ಆಗ್ತಿಲ್ಲ ಅಂತ ಅನಿಸುತ್ತೆ. ಓಕೆ, ನಿಮ್ಗೆ ಇಷ್ಟ ಇಲ್ಲ ಅದೇ ಇರೋ ವಿಡಿಯೋ ನಾನ್ಯಾಕೆ ಮಾಡಲಿ? ಮತ್ತೆ ಇನ್ನೊಂದು ಸತಿ ಮಾಡಲ್ಲ. ನಿಮ್ಗೆ ಇಷ್ಟ ಇಲ್ಲ ಅನಿಸುತ್ತೆ, ಅದಕ್ಕೆ ಯಾರೂ ನೋಡಿಲ್ಲ. ಬಂಗಾರಮ್ಮ, ಯಾಕಮ್ಮ ಊಟ ಮಾಡ್ತಾ ಇಲ್ವಂತೆ? ಹಾಂ, ಊಟ ಬೇಡ ಮೇಡಮ್ಮ, ಬೇಡ ಊಟ. ಊಟ ಮಾಡಬೇಕಮ್ಮ, ಮಾಡಬೇಕು, ಹೆಲ್ತಿಯಾಗಿರಬೇಕು. ಇಲ್ಲ ಅಂತಂದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ನಿಮ್ಮನ್ನು ಹಾಸ್ಪಿಟಲ್ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು ಎಲ್ಲ. ಊಟ ಮಾಡ್ಬೇಕು ನೀವು. ಈ ಸರ ಎಲ್ಲ ತೆಗೆದ್ಬಿಡಿಮ್ಮ, ಬೇರೆ ಬಟ್ಟೆ ಹಾಕ್ಕೊಳ್ಳಿ. ಯಾಕೆ ಮೇಡಮ್ಮು, ನಾನು ಸರ ಯಾಕೆ ತೆಗಿಬೇಕು? ನಾನು ತೆಗಿಯಲ್ಲ ಮೇಡಮ್ಮು, ಇದು ನಂದು ಸರ. ಹ್ಞೂ, ನನ್ನ ಮಗಳು ಇಲ್ಲ ಶಾನ್ ಬೊಗ್ರೋ ಬಂದು ನನ್ನ ಬಿಡ್ಸ್ಕೊಂಡು ಹೋಗ್ತಾರೆ. ನಾನು ಬಿಟ್ಟು ತೆಗಿಯಲ್ಲ, ಹಿಂಗೆ ಇರ್ತೀನಿ ನಾನು, ಹೆಂಗಿದ್ದೀನೋ ಹಂಗೆ. ಬಿಡ್ಸ್ಕೊಂಡು ಹೋದಾಗ ನಿಮ್ಮ ಬಟ್ಟೆ ಎಲ್ಲ ನಿಮಗೆ ಕೊಡ್ತೀವಮ್ಮ. ನಿಮ್ಮ ಮನೆಯವ್ರು ಯಾರಾದರೂ ಬಂದರೆ ಈ ಸರಿ ಗೋಲ್ಡ್ ತೆಗೆದು ಕೊಟ್ಬಿಡಿ ಅವ್ರಿಗೆ, ಆಯಿತಾ? ಮೂಗ್ಬಟ್ಟು ಮತ್ತು ನೆಕ್ಕಲ್ಲಿರೋ ಸರ ಎಲ್ಲ ತೆಗೆದು ಕೊಟ್ಬಿಡಿ. ಇಲ್ಲ ಇಲ್ಲ, ನಾನು ಕೊಡಲ್ಲ. ಒಡವೆ ಹಾಕ್ಕೊಂಡು ಇರೋದ್ರಿಂದ ನಿಮ್ಗೆ ಏನಾದರೂ ತೊಂದರೆ ಆಗುತ್ತೆ ಅಂತ. ಏನು ತೊಂದರೆ ಇಲ್ಲ. ಸರಿನಮ್ಮ, ನಿಮ್ಮಿಷ್ಟ. ಊಟ ಮಾಡಿ ಆರೋಗ್ಯವಾಗಿರಿ. ನಾನು ಶಾನ್ ಬೊಗ್ರ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಬರ್ಬೇಕು ಮೇಡಮ್ ಅವರೇ. ಹ್ಞೂ, ಏನಕ್ಕೆ? ಅವರು ನಂಗೆ ಬೇಲ್ ಕೊಟ್ಟು ಬಿಡ್ಸ್ಕೊಂಡೋಗ್ಲಿ ಅಂತ. ಹೌದಾ? ನೀವು ಹೋಗೋಕ್ಕಾಗಲ್ಲಮ್ಮ, ಇನ್ನು ಹೊರಗಡೆ ಓಡಾಡೋಕ್ಕಾಗಲ್ಲ ನೀವು ಇಷ್ಟೇ. ಯಾರಾದರೂ ಬಂದು ನಿಮಗೆ ಬೇಲ್ ಕೊಟ್ಟರೆ ನೀವು ಹೊರಗಡೆ ಹೋಗ್ಬೋದು, ಇಲ್ಲ ಅಂತಂದರೆ ಹೋಗೋಕ್ಕಾಗಲ್ಲ. ಯಾಕೆ ಮೇಡಮ್ ಅವರೇ ಒಳಗೆ ಹೋಗೋಕ್ಕಾಗಲ್ಲ? ನಾನು ಏನು ಮಾಡಿದ್ದೀನಿ? ಮಗು ಕಳ್ತನ ಮಾಡಿರೋದು ಅಂತ ನಿಮ್ಮ ಮೇಲೆ ಆರೋಪ ಇದೆಯಮ್ಮ, ಆಯಿತಾ? ನೀವು ಹೊರಗಡೆ ಹೋಗೋಕ್ಕಾಗಲ್ಲ. ಅಲ್ಲ, ನಮ್ಮ ಗೀತಿನ ಬರೋದು ಬೇಡ, ಅವಳು ಹೊತ್ತ ಉದ್ದೋಗ. ಅವಳಿಗೋಸ್ಕರ ಅಲ್ಲ ನಾನು ಇಷ್ಟೆಲ್ಲ ಮಾಡಿದ್ವಾ? ಹಾಂ, ಇವಳ್ಯಾರೋ ಕೂತಿದ್ದಾವೆ, ಅಲ್ಲಾಡ್ತಾಳೆ. ಯಾವೂರೇ ನಿಂದು? ಹಾಂ, ವಾಟ್? ಯಾವೂರು ಯಾವೂರು? ನಮ್ಮದು ಬೆಂಗಳೂರು. ಬೆಂಗಳೂರು, ಮಂಗಳೂರು. ನೀನ್ಯಾಕೆ ಇಲ್ಲಿದ್ಯಾ? ನನ್ನ ಅಪ್ಪ ಅಮ್ಮ ನನ್ನ ಕಿಲ್ಲಿಂಗ್ ಕಿಲ್ಲಿಂಗ್ ಮಾಡಿದ್ದೀನಿ, ಅದಕ್ಕೆ ನಾನು ಇಲ್ಲಿದ್ದೀನಿ. ಹಾಗಂದ್ರೆ ಏನೇ? Murder, murder, mom dad murder, two people murder. ಇವಳು ಏನು ಹೇಳ್ತಾಳ? ಇವಳು ಒಟ್ಟುದಾಗ ಹೋಗತ್ತ. ಬಂಗಾರಮ್ಮ, ಹುಡುಗಿ ಹತ್ರ ಒಂದು ಸ್ವಲ್ಪ ಹುಷಾರಾಗಿರಿ. ಯಾಕೆ ಮೇಡಮ್ಮು? ಅವಳು ಅವ್ರ ಅಪ್ಪ ಅಮ್ಮನ್ನ ಕೊಲೆ ಮಾಡಿದಾಳೆ, ಹುಷಾರಾಗಿರಿ. ಅವಳಿಗೆ ಒಂದು ಸ್ವಲ್ಪ ಮಾನಸಿಕ ಅಂತಂದ್ರೆ ಮೈಂಡ್ ಪ್ರಾಬ್ಲಮ್ ಇದೆ, ಅದು ಟ್ರೀಟ್ಮೆಂಟ್ ನಡೀತಾ ಇದೆ. ಆ ಹುಡುಗಿ ಹತ್ರ ನೀವು ಹುಷಾರಾಗಿರಿ. ಹಾಗಾದ್ರೆ ಮಾನಸಿಕ ಅಸ್ವಸ್ಥೆ ಅಂತ. ಯಾವ ಅಸ್ವಸ್ಥೆನೋ ಮೇಡಮ್ಮ, ನನ್ನ ಬೇರೆ ಜೈಲಕ್ಕೆ ಹಾಕ್ಬಿಡು ಮೇಡಮ್ಮ. ಹ್ಞೂ, ಇಲ್ಲೇ ಇದೆಯಮ್ಮ, ಅವಳು ತಂಟೆಗೆ ಹೋಗ್ಬೇಡಿ, ನಿಮ್ಮ ಪಾಡಿಗೆ ನೀವ್ರಿ. Hello mummy, mummy, see mummy. ನೋಡಿ, ನಿಮ್ಗೆ ಹೇಳ್ತಾ ಇದ್ದಾಳೆ ನನ್ನ ಕಡೆ ನೋಡಿ ನೋಡಿ ಅಂತ. ನಾನು ನೋಡಲ್ಲಮ್ಮ, ಹ್ಞೂ, ನಾನು ನೋಡಲ್ಲ ಮಮ್ಮಿ. ಅಯ್ಯೋ ಲೇ ಗೀತಿ, ಬಿರಿ ನನ್ನ ಕರ್ಕೊಂಡು ಹೋಗಿ.
ಎಂತ ಕೆಲಸ ಆಗೋಯ್ತು. ನನ್ನ ಮಗಳು ಚೆನ್ನಾಗಿರ್ಬೇಕಂತ ಏನೇನೋ ಮಾಡಕ್ ಹೋದ್ನಲ್ಲಪ್ಪ. ಇವತ್ತು ನಂಗೆ ಈ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ ಭಗವಂತ, ಏನಪ್ಪ ಮಾಡೋದು? ಮಾಮಿ, ಅಯ್ಯೋ ನನ್ನ ಹತ್ರಕ್ಕೆ ಬಂದ್ಬಿಟ್ಟವಳೆ, ಏನು ಮಾಡೋದು? ಲೇ, ನನ್ನೇನು ಮಾಡಬೇಡ ಲೇ, ನನ್ನೇನು ಮಾಡಬೇಡ. ನಾನು ನಿಮ್ಮ ಅಮ್ಮನಲ್ಲ ಲೇ, ನಮ್ಮ ಅಮ್ಮನಲ್ಲ, ನನ್ನೇನು ಮಾಡಬೇಡ, ನನ್ನೇನು ಮಾಡಬೇಡ. Why mommy, don't cry mommy, don't cry. Why, what happen mommy? ಅಯ್ಯೋ ನಿಮ್ಮ ಮಗ ಮುಚ್ಚೋಗ, ನಾನು ಮುಟ್ಬೇಡ ಮುಟ್ಬೇಡ ನನ್ನ. Mommy don't cry, don't cry. Why mommy, ನಾನು ಮುಟ್ಬೇಡ. ಏನಾಯ್ತಮ್ಮ ಬಂಗಾರಮ್ಮ? ಮೇಡಮ್ಮ, ಇವಳು ಬಂದು ನನ್ನ ಕೈ ಹಿಡ್ಕೊಂಬಿಟ್ಟವಳೆ ಮೇಡಮ್ಮ, ನನಗೆ ದಿಗ್ಲಾತದೆ. ಸೀಮಾ, what ma'am? ಕೂತ್ಕೊಳ್ಳಿ, ಸುಮ್ಮನೆ ಕೂತ್ಕೊಬೇಕು, ಯಾರಿಗೂ ತೊಂದರೆ ಕೊಡಬಾರ್ದು. Okay ma'am. ಮಾಮಿ, ಅಯ್ಯೋ ನಾನು ನಿನ್ನ ಮಾಮಿನಲ್ಲ, ನಿನ್ನ ಸ್ವಾಮಿನಲ್ಲ ಬಿಡಿ ಅಮ್ಮ, ನನ್ನ ಪಡ್ಕಣ್ಣ. ಎಂತ ಕೆಲಸ ಆಗೋಗ್ಬಿಡ್ತು. ಈ ಗೀತಿ ಬೇರೆ ಏನು ಮಾಡ್ತಾಳೋ ಏನು ಕತೆನೋ ಇವಳು ಅಟ್ಟುದ್ದೋಗ. ನಾನು ನೋಡಿದ್ರೆ ಇಲ್ಲಿ ಬಂದು ಸೇರ್ಕೊಂಬಿಟ್ನಲ್ಲಪ್ಪ. ಅಯ್ಯೋ ನಾನು ಎಷ್ಟು ಜನಕ್ಕೆ ಬಡ್ಡಿಗೆ ದುಡ್ಡು ಕೊಟ್ಟಿದ್ನಿ, ಅವ್ರ ಹತ್ರ ಎಲ್ಲ ವಸೂಲು ಮಾಡೋರು ಯಾರು ಊರಾಗ ಅದೇ ಜನ ನಗಿತವ್ರು, ಅದೇನು ಕತೆನೋ. ನಾನು ನೋಡಿದ್ರೆ ಈ ಜೈಲಾಗ ಸೇರ್ಕೊಂಬಿಟ್ಟಿದ್ದೀನಿ. ಗೀತಿ ಎಂತ ಕೆಲಸ ಮಾಡ್ಬಿಟ್ಟೆ. ಇದ್ಯಾವುದು ಕಾರು ನಮ್ಮನೆ ಮುಂದೆ ಬಂದು ನಿಂತದೆ? ಹಾಂ ಅತ್ತೆ, ಅತ್ತೆ, ಯಾಕೆ ಯಾರ್ದತ್ತೆ ಇದು ಕಾರು? ಯಾರ್ದಮ್ಮ ನಂಗೆ ತಿಳಿದು ಯಾವ್ದಿದು ಕಾರು? ನೀನೇ ತಂದು ನಿಲ್ಸ್ಕಿಸ್ತ ಹೆಂಗೆ? ಅಯ್ಯೋ ಸದ್ಯ ನಮ್ಮ ಅಮ್ಮನ ಜೈಲ್ಗೆ ಹೋಗೋಳೆ, ನಮ್ಮ ಅಮ್ಮನ ಬಿಡ್ಸ್ಕೊಂಬಂದ್ರೆ ಸಾಕಾಗದೆ ಕಾರ್ ಬೇರೆ ತಗೊಂಬರ್ತೀನಿ ನಾನು. ನೀನು ನೋಡಿ, ನೀನು ಯಾರ್ದು ಕಾರು? ನಂಗೂ ತಿಳಿದಮ್ಮ ಯಾರ್ದು ಕಾರು. ಲೇ ರಮೇಶ ಬರಲಿ.
ಏನಕ್ಕ?
ಯಾರ್ದ ಇದು ಕಾರು?
ನಮ್ಮ ಮಾಮಂದು ಕಾರು. ಹ್ಞೂ, ಮಾಮಂದು.
ನಿಮ್ಮ ಅವನು, ನಿಮ್ಮ ಅವನ ಯಾರ?
ಊರಾಗಿಲ್ಲ ನಮ್ಮ ಮಾವನ, ಅವ್ರದ್ದು ಕಾಡು. ಹ್ಞೂ, ಕೀರ್ತಿ, ನಮ್ಮ ಮಾಡು, ಅಜ್ಜಿ ಎಲ್ಲರೂ ಬಂದವ್ರು ಇವಾಗ ನಮ್ಮ ಮನೆಕ.
ಏನಕ್ಕ?
ಏನಕ್ಕ ಗೊತ್ತಿಲ್ಲ ನಂಕ.
ಇದೇನತ್ತೆ ನಿಂಗೆ ಹೇಳ್ತಾವನೆ? ಅದೇನಮ್ಮ ನಂಗೂ ತಿಳಿತು. ಅಜಯ್ ಅದೇನಂತ ನೋಡ್ಕೊಂಬೋಗು. ಲೇ ಇನ್ನೇನು ಉದ್ಯೋಗ ಹೋಗೆ ಲೇ ಹೋಗೆ. ನೀನು ಹೇಳ್ದಂಗೆ ಮಾಡಿ ಮಾಡಿ ನಿಮ್ಮ ಅಮ್ಮನ ಜೈಲ್ ಸೇರ್ಕೊಂಡ್ಲ, ಇವಾಗ ನನ್ನನ್ನು ಜೈಲ್ ಕಳಿಸ್ಬೇಕು ಅಂತಿದ್ದೀನಾ? ಹೋಗು ಹೋಗು ಉದ್ಯೋಗ ನೋಡೋಗು, ಇಲ್ಲ ನೀನೇ ಹೋಗುದು ಬಾವು ಏನು ಎತ್ತ ಅಂತ. ಹಾಂ ಬಲ್ಸುಪ್ನಾತೀರ ಮತ್ತೆ. ಹಾಂ ಅಂತಿಂತವಳಲ್ಲ.
ಡ್ಯಾಡಿ, ನಮ್ಮ ಮನೆಗೆ ಹೋಗೋಣ ಬಾ ಡ್ಯಾಡಿ, ನಾನು ಇಲ್ಲಿ ಇರಲ್ಲ ಡ್ಯಾಡಿ.
ಲೇ ಬಾಯ್ ಮುಚ್ಕೊಂಡು ಕೂತ ಇವಳ್ದೊಂದು. ಕೂತ್ಕೊಳ್ಳಲ್ಲೇ.
ಅಜ್ಜಿ, ಈ ಮನೆ ತುಂಬಾ ಗಲೀಜು, ನಂಗೆ ಇಲ್ಲಿರಕ್ ಆಗ್ತಾ ಇಲ್ಲ ಅಜ್ಜಿ.
ಕೀರ್ತಿ ಬಮ್ಮ, ಈ ಬೆಂಚ್ ಮೇಲೆ ಕುತ್ಕೋ ಬಮ್ಮ.
ಹ್ಞೂ, ಈ ಬೆಂಚ್ ಮೇಲೆಲ್ಲ ತುಂಬಾ ಗಲೀಜು ತಾತ, ನಾನು ಕೂತ್ಕೊಳ್ಳಲ್ಲ.
ನಾನು ನೀಟಾಗಿ ಒರೆಸಿದ್ದೀನಿ ಬಮ್ಮ, ಚೇರ್ ಮೇಲೆ ಕುತ್ಕೋ ಬಮ್ಮ.
ಬೇಡ. ಅಜ್ಜಿ, ಡ್ಯಾಡಿ, ನಾವ್ ಯಾಕೆ ಇವ್ರ ಮನೆಗೆ ಬಂದಿರೋದು?
ಅಯ್ಯೋ ಕೂತ್ಕೊಳ್ಳೆ, ಬಾಯ್ ಮುಚ್ಕೊಂಡು ಕೂತ್ಕೊಳ್ಳೆ. ಮಾತಾಡಿದ್ರೆ ಬೀಳ್ತಾವ ನಿನ್ ಕೆಟ್ಟಗಳು.
ಏಯ್, ನಾನು ಹೋಗ್ತೀನಿ, ಕಾರಲ್ಲಿ ನಾನೇ ಹೋಗ್ತೀನಿ ಡ್ರೈವ್ ಮಾಡ್ಕೊಂಡು.
ಕೀರ್ತಿ ಸುಮ್ಮನೆ ಇರಬೇಕು, ಬಂದಿದ್ದ ಕಡೆ ಎಲ್ಲ ಏನು ನಿಂದು?
ಡ್ಯಾಡಿ, ಮನೆಗೆ ಹೋಗೋಣ ಬನ್ನಿ, ನಾನು ಈ ಮನೇಲಿ ಇರಲ್ಲ.
ಅಯ್ಯೋ ಕೂತಗಲೇ, ಕೂತ್ಕೊಳ್ಳೆ ಕೂತ್ಕೊಳ್ಳೆ. ಆ ಕುಮಾರ ಅಲ್ಲೆಲ್ಲ ನಾ ಒಂದು ಕೋಲಾದ್ರೆ ಕೊಡೈತೆ ಹೇಳ್ತೀನಿ, ತೀರ್ತೀನಿ ಬಿಡ್ಕೆಡ.
ಅಜ್ಜಿ, ಹೊಡೆದು ಬಿಡ್ತೀನಿ ನಿನಗೆ.
ಬಾಯ್ ಮುಚ್ಕೊಂಡು ಕೂತ್ಕೊಬೇಕಲ್ಲೇ.
ಕೀರ್ತಿ.
ನೋಡ, ಅವ್ನು ರಮೇಶ್ನ ಬನ್ನಿ ಹೋಗು, ರಮೇಶ್ನ ಜೊತೆಗೆ ಊರೆಲ್ಲ ಒಂದು ಸುತ್ತಾಕೊಂಬೋಗು, ಅವ್ನು ಕರ್ಕೊಂಡು ಹೋಗ್ತಾನೆ ಹೋಗು. ಹಂಗೆ ಅಂಗಡಿ ಒಳಗೆ ಏನು ತಿನ್ನಕ ಹೋಗು.
ತೂ, ಇಲ್ಲೆಲ್ಲ ಗಲೀಜು, ನಾನೇನು ತಗೊಳ್ಳಲ್ಲ. ಕೀರ್ತಿ ಬಾ, ಅಲ್ಲಿ ಆಟ ಆಡೋಣ ಬಾ. ಏಯ್ ಹೋಗ. ನೀನೆಲ್ಲ ಗಲೀಜ್ ಗಲೀಜ್ ಬಟ್ಟೆ ಹಾಕೊಂಡಿದ್ಯಾ. ನಿನ್ ಜೊತೆ ನಾನು ಆಟ ಆಡಿದ್ರೆ ನನ್ನ ಸ್ಟೇಟಸ್ ಕಮ್ಮಿ ಆಗುತ್ತೆ.
ಹ್ಞೂ, ಇವಳಿಗೆ ಟೇಟಸ್ ಬೇಡ, ಟೇಟಸ್ಸು ಬಿಡ್ತೀನಿ ನೋಡ್ತಾ. ನಿಮ್ಮ ಅಪ್ಪನ ಉಪ್ಸಿ ಉಪ್ಸಿ ಹಾಳು ಮಾಡಿ ಇಕ್ಕವ್ ನಿನ್ನ.
ಅಜ್ಜಿ, ನಾವ್ ಯಾಕೆ ಇಲ್ಲಿಗೆ ಬಂದಿರೋದು ಹೇಳು ಅಜ್ಜಿ ನೀನು.
ಲೇ, ನೀವಾಗ ರಮೇಶನ್ ಜೊತೆಗೆ ಆಡ್ಕೊ ಹೋಗಿ ನೀನು, ಹೋಗಿ ಆಡ್ಕೋಗು. ಎಲ್ಲಪ್ಪ ನೇತ್ರ?
ಬತ್ತಾಳಕ್ಕ, ಬತ್ತಾಳೆ, ರೆಡಿ ಆತಾಳೆ.
ಏಯ್ ಬಾರ ಕೀರ್ತಿ. ಏಯ್ ಹೋಗ. ನಿನ್ ಜೊತೆ ಎಲ್ಲ ಆಟ ಆಡೋಲ್ಲ ನಾನು. ನೀನ್ ಎಷ್ಟೊಂದು ಗಲೀಜಾಗಿದ್ಯಾ ನೋಡು. ಚೈಲ್ಡ್ ತರ ಚುಕ್ಕೆ ಎಲ್ಲ ಇಟ್ಕೊಂಡಿದ್ಯಾ ನೀನು.
ಓ, ಇವಳೇನು ಸೈಲ್ಡ್ ಅಲ್ಲ, ಏನು ದೊಡ್ಡ ಯಜಮಾನಿ ಇವಳು. ಹ್ಞೂ, ಅವ್ನು ಸೈಲ್ಡು. ಬಾಯ್ ಮುಚ್ಕೊಂಡು ಅಲ್ಲಿ ಕೂತ್ಕೊಬೇಕು.
ಇರು, ನನ್ನ ಊರ ಅಮ್ಮ ಮುಂದೆ ಹೇಳ್ತೀನಿ ಇರು. ನೀನ್ ಈ ತರ ಎಲ್ಲ ಮಾಡ್ತಾ ಇರೋದು ನಮ್ಮ ಅಮ್ಮ ಮುಂದೆ ಹೇಳ್ತೀನಿ.
ಹ್ಞೂ, ಹೇಳಿ ಅಂತೆ ನಿಮ್ಮ ಅಮ್ಮ ಮುಂತ. ಬಾಯ್ ಮುಚ್ಕೊಂಡು ಅಲ್ಲಿ ಕುಕ್ಕರ್ ಬರ್ಕೊಂಡಿಲ್ಲ ಅಲ್ಲೇ ಭದ್ರ. ಇವಳೊಂದು ಬಿಡ ಹೇಳ್ತೀನಿ, ಏನಾಗ್ ಬಲ್ ರೇಗಿಸ್ತಾಳೆ ನೋಡು. ಏ ಕೀರ್ತಿ, ಸುಮ್ಮನೆ ಇರ್ಬೇಕು.
ಸರಿ, ನಮ್ಮ ಊರ ಅಮ್ಮ ಅಮ್ಮನ ಮನೆಗೆ ಹೋಗ್ಬೇಕು ನಾನು. ಇಲ್ಲಿರಲ್ಲ ನಾನು. ನಮ್ಮ ಊರಮ್ಮಮ್ಮ ಮನೆಯಲ್ಲೇ ಇರೋದು ನಾನು.
ಆ ಊರ್ಗೆ ಹೋದ್ಮೇಲೆ ಹೋಗಿ ಅಂತ ಬಿಡು. ಹ್ಞೂ, ನೀನು ಯಾರು ಇಳ್ಕೊಂಡವ್ರಿಲ್ಲ, ಅಲ್ಲೇ ತಾನೇ ಬಿದ್ದಿರೋದು.
ಅಜ್ಜಿ, ಏನ್ ಆ ಥರ ಮಾತಾಡ್ತಾ ಇದೀಯಾ? ನಮ್ಮ ಊರಮ್ಮಮ್ಮ ಹೇಳ್ತೀನಿ ಇರು ನಿನ್ ಮೇಲೆ.
ಕೀರ್ತಿ, ಜಾಸ್ತಿ ಮಾತಾಡ್ತಾ ಇದೀಯ, ಸುಮ್ಮನೆ ಇರಬೇಕು. ಮನೇಲಿ ಮಾತಾಡ್ದಂಗೆಲ್ಲ ಇಲ್ಲೆಲ್ಲ ಮಾತಾಡಬಾರ್ದು.
ನೀವ್ ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಹೇಳಿ ನನ್ಗೆ.
ಯಾಕೋ ಬರ್ತಾರೆ, ನೀನು ಬಾಯಿ ಮುಚ್ಕೊಂಡಿರೇ, ಬಾಯಿ ಮುಚ್ಕೊಂಡಿರು ನೀನು. ಹ್ಞೂ, ದೊಡ್ಡವ್ರು ಏನೋ ಬಂದವ್ರು ಸೈಲೆಂಟಾಗಿ ಎಲ್ಲ ಒಂದು ಹತ್ರ ಕುಕ್ಕರ್ ಬಡ್ಕೊಳ್ಳೋಣ ಅನ್ನೋದೇ ಇಲ್ಲ.
ನೀವು ಇಲ್ಲೆಲ್ಲ ಬಂದಿರೋದೆಲ್ಲ ನಮ್ಮ ಊರಮ್ಮ ಮುಂದೆ ಹೇಳ್ತೀನಿ. ನೀವೇನಕ್ಕೆ ಬಂದಿರೋದು ಹೇಳಿ. ಏ ಬಾರೆ, ನಿಮ್ ಕಾಡೋದಕ್ಕೆ ಹೋಗೋಣ ನಾವು. ಏ ಬರಲ್ಲ, ಹೋಗಲ್ಲ, ಹೋಗ. ಎಷ್ಟೊಂದು ಗಲೀಜಾಗಿದ್ಯಾ ನೋಡು ನೀನು.
ಅಯ್ಯೋ, ಇವಳಿಗೆ ಅವಳಪ್ಪ ಇವಳು, ನಾನು ಹೇಳಿದ್ ನೀವು ಬದ್ರಕಂತ ಬೇಡವೋ, ಇವಳನ್ನ ಕರ್ಕೊಂಬರೋದು ಅಲ್ಲೇ ಇರ್ಲಿ ಅಂತ. ಇವ್ ನನ್ನ ಮಾತು ಕೇಳ್ತಾನಾ? ಶುಭ ಕಾರ್ಯಕ್ಕೆಲ್ಲ ನೋಡು ಬಂದಿಲ್ಲ, ಬಾಯ್ ಬಡ್ಕೊಂತ ಅವಳೆ. ಬಾಯಿ ಮುಚ್ಕೊಂಡು ಎಲ್ಲ ಒಂದ್ ಹತ್ರ ಕೂತ್ಕೊಳ್ಳೋಣ ಅಂತೀರಾ?
ಇರು, ನಮ್ಮ ಊರಮ್ಮ ಮುಂದೆ ಹೇಳಿ ನಿಂಗೆ ಮಾಡಿಸ್ತೀನಿ ಇರು ಅಜ್ಜಿ. ನಿಂಗೆ ಮಾಡಿಸ್ತೀನಿ ಇರು. ಏನಕ್ಕೆ ನೀವು ಇಲ್ಲಿಗೆ ಬಂದಿರೋದು ಅಂತ ನನ್ಗೆ ಹೇಳ್ಬೇಕು.
ನಿಮ್ಮೂರಮ್ಮಮ್ಮನ ಉಟ್ಕೋಷ್ಟು ಬೆಂಕಿಕ್ಕ ನೀನು ಹೋಗಲೇ, ಹೋಗೆ ಆಡ್ಕೋಗೆ.
ಅಯ್ಯೋ ಹೋಗ್ಲಿ ಬಿಡಕ್ಕ, ಎಳೆ ಮಗುವಲ್ಲ, ಏನೋ ಉಗ್ಗಿಸ್ಬಿಟ್ಟಿದ್ದಂಗವ್ರೆ. ಹೇಳದ್ ಮತ್ತೆ ಕೇಳಲ್ಲ ಮಕ್ಳು ಹಂಗೆ, ಎಲ್ಲನೂ ಹೋಗ್ಲಿ ಬಿಡಕ್ಕ.
ಅಯ್ಯೋ, ಅವ್ರ ಅಮ್ಮನ ಸತ್ತಾನೆ, ಅವ್ರ ಅಜ್ಜಿಗೆ ಎತ್ಕೊಂಡು ಹೋದ್ಲಪ್ಪ, ಎತ್ಕೊಂಡು ಹೋದ್ಲು. ಇವಾಗ ಇದು ಇದ್ದಿತ್ತಾಗಿರ್ತು ಕುಣಿದದ ತಕ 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 ಅಂತ. ಅಬ್ಬಾಬಾಬಾಬಾ, ಅದೇನು ಅದ್ಗೆಟ್ಟು ಮಗುವಾಯ್ತು. ಬಾಯಿ ಮುಚ್ಕೊಂಡು ಇರೋಣ ಅನ್ನೋದೇ ಇಲ್ಲ. ಆಯಮ್ಮನು ಹಂಗೆ ಆಡ್ತಾಳೆ, ಹಾಂ, ಇದು ಹಂಗೆ ಆಡ್ತದೆ. ಅವ್ರ ಅಮ್ಮನ ಸತ್ತು 3 ದಿನಕ್ಕೆ ಹಾಲು ತುಪ್ಪ ಮುಗಿಸ್ಕೊಂಡು ಮಗುನ ಎತ್ಕೊಂಡು ಹೊರಟುಬಿಟ್ಲು. ತಿಥಿ ಕೂಡ ಬರಿಲ್ಲ.
ಅಜ್ಜಿ, ಏನ್ ಹೇಳ್ತಾ ಇದೀಯ? ನಮ್ಮಮ್ಮ ಸತ್ತಿಲ್ಲ, ಬದುಕಿದ್ದಾರೆ.
ಹಾಂ, ಬದ್ಕೊಳ್ಳಮ್ಮ, ಬದ್ಕೊಳ್ಳಿ ಬದ್ಕೊಳ್ಳಿ. ಹ್ಞೂ, ಬದ್ಕೊಳ್ಳಿ. ಬಾ ಇಲ್ಲಿ ಕೂತ್ಕೋ ಬಾ, ಅಷ್ಟೊತ್ತು ಕೂತ್ಕೋ ಬಾ, ಹೋಗೋಣ ಬಾ. ಮುಂದುವರಿಯುವುದು.